ಲೋಕಸಭಾ ಚುನಾವಣೆಯ ಪ್ರಚಾರದ ಹಿನ್ನೆಲೆಯಲ್ಲಿ ಉಡುಪಿಗೆ ಆಗಮಿಸಿದ್ದ ಸಿಎಂ ಕುಮಾರಸ್ವಾಮಿ ಪೇಜಾವರ ಮಠಕ್ಕೆ ಭೇಟಿ ನೀಡಿ ವಿಶ್ವೇಶ್ವ ತೀರ್ಥ ಶ್ರೀಪಾದರ ಆಶೀರ್ವಾದ ಪಡೆದರು. ಬಳಿಕ ವಿಶ್ವಪ್ರಸನ್ನ ಸ್ವಾಮೀಜಿ ಭೇಟಿಯಾಗಿ ಈ ಬಾರಿ ಚುನಾವಣೆಯಲ್ಲಿ ಗೆಲುವು ಸಿಗುವಂತೆ ಆಶೀರ್ವಾದ ಮಾಡಿ ಅಂತ ಕೋರಿದ್ರು. ಪೇಜಾವರ ಮಠದ ಯೋಜನೆಗಳ ಬಗ್ಗೆ ಸಮಾಲೋಚನೆ ನಡೆಸಿ ನೀಲಾವರ ಗೋಶಾಲೆಯ ಬಗ್ಗೆ ಮಾಹಿತಿ ಪಡೆದುಕೊಂಡರು. ಈ ಸಂದರ್ಭ ಮೂರು ಕಡೆ ಗೋಶಾಲೆ ನಿರ್ಮಾಣ ಮಾಡಬೇಕೆಂದು ಪೇಜಾವರ ಶ್ರೀ ಕುಮಾರಸ್ವಾಮಿ ಅವರನ್ನ ಒತ್ತಾಯಿಸಿದ್ರು. ಇದಕ್ಕೆ ಪ್ರತಿಕ್ರಿಯಿಸಿದ ಕುಮಾರಸ್ವಾಮಿ, ಈಗ ನೀತಿ ಸಂಹಿತೆ ಜಾರಿಯಲ್ಲಿದೆ, ಚುನಾವಣೆ ಬಳಿಕ ಈ ಬಗ್ಗೆ ತೀರ್ಮಾನಿಸಲಾಗುವುದು ಅಂತ ಭರವಸೆ ನೀಡಿದ್ರು. ಈ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವೆ ಜಯಮಾಲಾ, ವಿಧಾನ ಪರಿಷತ್ ಸದಸ್ಯ ಭೋಜೇಗೌಡ ಸಿಎಂಗೆ ಸಾಥ್ ನೀಡಿದ್ರು.
ಪೆರ್ಮುದೆ ಕೊತ್ತಿತ್ತು ಮಂಗಳೂರು ಸಮೀಪದಲ್ಲಿ ಅಲ್ಲಿ ಒಂದು ಸಾವಿರದ ಅರವತ್ತು ಎಕರೆ ಅದನ್ನು ಎಂ ಆರ್ ಪಿ ಅವರಿಗೆ ಅಕ್ವೈರ್ ಮಾಡಬೇಕು.
ಅರವತ್ತು ಅಕ್ವೈರ್ ಮಾಡ್ತಾ ಇದ್ದಾರೆ. ಅಕ್ವೈರ್ ಮಾಡಿ
ಅಲ್ಲಿ ಬೇಕಾದಷ್ಟು ಜಾಗ ಅವರಿಗಿದೆ, ಈಗ ಕೊಡ್ತೇನೆ ಅವರಿಗೆ
M R M R P ಅಲ್ಲ, M R P L.
ಜಾಗ ಉಂಟು ಅವರಿಗೆ. ಆದರೂ ಕೇಳಿದ್ದಾರೆ, ಅದು ಕೃಷಿ ಜಾಗ ರೈತರದ್ದು, ಅದನ್ನು ಡಿನೋಟಿಫೈ ಮಾಡಿದ್ದಾರೆ ಹಿಂದಕ್ಕೆ, ಹಿಂದಿನ ಸರ್ಕಾರ. ನಾವು ಉಪವಾಸ ಮಾಡಿ ಡಿನೋಟಿಫೈ ಮಾಡಿಸಿದ್ವಿ. ಈಗ ಪುನಃ ಅದನ್ನು ಅಕ್ವೈರ್ ಮಾಡಲಿಕ್ಕೆ ಎಂ ಆರ್ ಪಿ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಅದು ಬೇಡ, ನಿಲ್ಲಿಸಬೇಕು, ಅದಕ್ಕೆ ಅವಕಾಶ ಕೊಡಬೇಡಿ. ನೀವು ರೈತರ ಪರವಾಗಿದ್ದೀರಿ, ರೈತರ ಲ್ಯಾಂಡು ಹೋಗಬಾರದು.